Hello, welcome back to my YouTube channel Pavithra vlogs Kannada. ಎಲ್ಲರೂ ಹೇಗಿದ್ದೀರಾ? ಸೊ ತುಂಬ ದಿನ ಆದಮೇಲೆ, ತುಂಬ ದಿನನೇ ಅಂತಲ್ಲ, ತುಂಬ ಮಂತ್ಸ್, ಒನ್ ಟೂ ಮಂತ್ಸ್ ಆಯಿತು ನಾನು ನಿಮ್ಮ ಜೊತೆ ವ್ಲಾಗ್ನ ಶೇರ್ ಮಾಡಿ. ಹಾಗಾಗಿ ನಂದು ಸ್ವಲ್ಪ ಫೋನ್ ಪ್ರಾಬ್ಲಮ್ ಇತ್ತು, ಹಾಗಾಗಿ ವ್ಲಾಗ್ನ ಯಾವುದೇ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಇದು ಬಂದುಬಿಟ್ಟು ಮುದ್ಗಾನ್ಗುಂಟೆ. ಆಲ್ಮೋಸ್ಟ್ ನಮ್ಮ ಗೌರಿಬಿದನೂರವ್ರಿಗೆಲ್ಲ ಗೊತ್ತೇ ಇರುತ್ತೆ. ಆ್ಯಂಡ್ ಆಂಧ್ರ ಸ್ಟೇಟು ಇಲ್ಲ ಬೇರೆ ತಮಿಳ್ನಾಡು ತುಂಬ ಕಡೆಯಿಂದ, ಬೇರೆ ಔಟ್ ಆಫ್ ಸ್ಟೇಟ್ಸಿಂದ ಕೂಡ ಬ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ. ಮೇಯ್ನ್ ಇಲ್ಲಿ ಏನಪ್ಪ ಅಂದರೆ ವಿಶೇಷ, ಮಕ್ಕಳಾಗದೇ ಇರೋರಿಗೆ ಆ್ಯಂಡ್ ಲೇಡೀಸ್ ಪ್ರಾಬ್ಲಮ್ ಇರುತ್ತಲ್ಲ ಕೆಲವೊಂದು, ಅದಕ್ಕೆ ಮೇಯ್ನ್ಲಿ ಅದಕ್ಕೆ ಬ ಇದು ಫೇಮಸ್ ಅಂತಲೇ ಹೇಳ್ಬೋದು. ಗಂಗಮ್ಮ ದೇವಿ ದೇವಸ್ಥಾನ ಅಂತ ಹೇಳಿ ಗೌರಿಬಿದನೂರಿಂದ ಒಂದು ಆರು ಏಳು ಕಿಲೋಮೀಟ್ರ್ ದೂರದಲ್ಲಿದೆ ಅಷ್ಟೇ. ಒಂದು ಹಾಫ್ ಆನ್ ಅವರಲ್ಲಿ ಬರ್ಬೋದು. ಓನ್ ವೆಹಿಕಲ್ ಇದ್ದರೆ ಒಂದು ಟ್ವೆಂಟಿ ಮಿನಿಟ್ಸ್ಗೆ ರೀಚ್ ಆಗ್ಬೋದು. ಇಲ್ಲಿ ಏನಪ್ಪ ಅಂದರೆ ಸೋಮವಾರ ವಿಶೇಷ ಪೂಜೆ ಇರುತ್ತೆ. ಆ್ಯಂಡ್ ನಾವೇ ಪೂಜೆ ಮಾಡಿಸ್ ಮಾಡಿ ಆರಾಮ್ಸೆ ಬರ್ಬೋದು. ನೋಡಿ, ಪಾರ್ಕಿಂಗ್ ತುಂಬಾ ಇದೆ, ಎಲ್ಲಿ ಬೇಕಾದರೂ ವೆಹಿಕಲ್ಸ್ನ ಪಾರ್ಕ್ ಮಾಡೋದು ಮಾಡ್ಬೋದು. ಆ್ಯಂಡ್ ಇಷ್ಟು ಅಂತ ಚಾರ್ಜ್ ಕೂಡ ಇರುತ್ತೆ ವೆಹಿಕಲ್ಸ್ಗೆ, ಪಾರ್ಕಿಂಗ್ ಚಾರ್ಜು. ಇದೇ ಮೇಯ್ನ್ ಎಂಟ್ರೆನ್ಸ್ they ದೇವಸ್ಥಾನ ಒಳಗಡೆ ಈ ಥರ ಇರುತ್ತೆ. ನಾವೇ ಪೂಜೆ ಮಾಡ್ಕೊಂಬರ್ಬೋದು. ಗರ್ಭಗುಡಿಯಲ್ಲಿ ದೇವ್ರದ್ದು ಗಂಗಮ್ಮ ದೇವಿದು ಪಾದ ಇದೆ, ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಬರ್ಬೋದು. ಕಲ್ಯಾಣಿ ಕೂಡ ಇದೆ. ಕಲ್ಯಾಣಿಯಲ್ಲಿ ಹೋಗಿ ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲಿ ಪೂಜೆ ಮಾಡುವಂತಹದ್ದು. ಹೇಳಿದ್ಲಲ್ಲ ಮೊದಲಿಗೇನೆ, ಮಕ್ಕಳಾಗದೇ ಇರೋರಿಗೆ, ಲೇಡೀಸ್ ಪ್ರಾಬ್ಲಮ್ ಇರೋ ಇಲ್ ಏನಾದರೂ ಇರೋರಿಗೆ, ಆ್ಯಂಡ್ ಮಕ್ಳಿಗೇನಾದರೂ ಹುಷಾರಿಲ್ಲಪ್ಪ ಅಂತ ಅಂದರೆ, ಇಲ್ಲ ಬೇರೆ ಯಾವುದೇ ನಾವು ಬೇಡ್ಕೊಂಡ್ರೂ ಕೂಡ, ಹರಕೆ ಮಾಡಿಕೊಂಡ್ರು ಕೂಡ ತುಂಬ ಪವರ್ಫುಲ್ಲು ದೇವಿ ನೆರವೇರಿಸ್ ನೆರವೇರಿಸ್ತಾಳೆ. ತುಂಬ ಅಂದರೆ ತುಂಬಾ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಇದು ಬಂದುಬಿಟ್ಟು ನೋಡಿ ಕಲ್ಯಾಣಿ. ಮೇಯ್ನ್ ಅಲ್ಲಿ ಏನೆಲ್ಲ ಕ್ರೌಡ್ ಕಾಣಿಸ್ತದೆ ಅಲ್ಲೇ ದೇವ್ರ ಪಾದ ಇರೋದು, ಅಲ್ಲೇ ಬಂದು ನೆಲೆಸಿರೋದು ತಾಯಿ. ವಿಗ್ರಹಕ್ಕಿಂತ ಪಾದನೇ ಇದೆ ಅಲ್ಲಿ. ಮತ್ತು ನಾನು ಅಲ್ಲಿ ಮುಂದೆ ಹೋದಾಗ ನಿಮಗೆ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡಿ ತೋರಿಸ್ತೀನಿ. ಕಲ್ಯಾಣಿದಲ್ಲಿ ನೋಡಿ, ಇಲ್ಲಿ ನಾವು ಅಕ್ಕ ಮಕ್ಕಳು ಮತ್ತು ಅಕ್ಕ, ನಮ್ಮಮ್ಮ, ನನ್ನ ತಂಗಿ ಎಲ್ಲರೂ ಕೂಡ ಬಂದಿದ್ವಿ. ಅಮ್ಮ, ನಮ್ಮ ಅಕ್ಕನೂ ಮತ್ತು ನಮ್ಮಮ್ಮ ಸ್ಯಾರಿ ಐ ಮೂರು ವರ್ ಮೇಯ್ನ್ಲಿ ನೋಡಿ ಇಂಪಾರ್ಟೆಂಟ್, ನಾನು ಅದೇ ಮರ್ತೋಗ್ತಾ ಇದ್ದೀನಿ ನಿಮ್ಮ ಜೊತೆ ಶೇರ್ ಮಾಡೋದು. ಹರಕೆ ಮಾಡ್ಕೊಂಡ್ಮೇಲೆ ಒನ್ ಇಯರ್ಗೆ ಒಂದು ಸಲ ಆದರೂ, ಇಲ್ಲ ತ್ರೀ ಇಯರ್ಸು, ಇಲ್ಲ ಫೈವ್ ಇಯರ್ಸ್ಗೊಂದ್ಸು ಈ ಥರ ಕಲ್ಯಾಣಿಯಲ್ಲಿ ಬಂದು ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲಿ ಐದು ಕಲ್ಲುಗಳು ಇಟ್ಟು ಪೂಜೆ ಮಾಡ್ತಾರೆ. ನಾವು ಸೀರೆನೋ ಇಲ್ಲ ಡ್ರೆಸ್ಸೋ ಏನಾದರೂ ಇಟ್ಕೋಬೋದು ದೇವ್ರಿಗೆ. ಸೀರೆ ಇಟ್ಕೊಂಡು ಪೂಜೆ ಮಾಡುವಂಥದ್ದು ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ದೇವರು ನಮ್ಮ ಒಂದು ತಾಲೂಕಲ್ಲಿ ಈ ಥರ ಒಂದು ದೇವಸ್ಥಾನ ಇದೆ ಇರೋ ಇದೆ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ಆ್ಯಂಡ್ ತುಂಬ ಪವರ್ಫುಲ್, ತುಂಬ ಒಳ್ಳೆ ದೇವಸ್ಥಾನ ಅಂತಲೇ ಹೇಳ್ಬೋದು. ಕಲ್ಯಾಣಿ ಮಧ್ಯದಲ್ಲಿ ಈಶ್ವರ, ಪಾರ್ವತಿ, ಗಣೇಶ ಮತ್ತು ಇನ್ನೊಬ್ಬ ದೇವರಿದ್ದಾರೆ, ಅದು ಎಕ್ಸಾಕ್ಟಾಗಿ ನನಗೆ ಗೊತ್ತಿಲ್ಲ. ಈ ಥರ ನೋಡಿ ಕಲ್ಯಾಣಿಯಲ್ಲಿ ಸ್ನಾನ ಮಾಡ್ತಾರೆ. ಈವನ್ ಲೇಡೀಸೇ ಅಂತಲ್ಲ, ಜೆಂಟ್ಸು ಕೂಡ ಮಕ್ಕಳಿಂದ ಹಿಡಿದು ಏನೇ ಮಕ್ಳಿಗೆ ಹುಷಾರಿಲ್ಲಪ್ಪ ಅಂತ ಅಂದರು ಹರಕೆ ಮಾಡ್ಕೊಂಡಿರ್ತಾರೆ. ಈ ಥರ ಬಂದು ಸ್ನಾನ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋಗಿ ಬಟ್ಟೆ ಎಲ್ಲ ಇಟ್ಕೊತೀನಿ ಅಂತ ಹೇಳಿಬಿಟ್ಟು, ಹಾಗಾಗಿ ಈ ಥರ ಬಟ್ಟೆಯಲ್ಲೇ ಮು ಕಲ್ಯಾಣಿಯಲ್ಲಿ ಮುಳುಗಿಬಿಟ್ಟು ಸ್ನಾನ ಕೂಡ್ತಾ ಕೂಡ ಮಾಡ್ತಾರೆ. ಆ್ಯಂಡ್ ಮೇಯ್ನ್ಲಿ ಸೋಮವಾರ ಜಾಸ್ತಿ ಪೂಜೆ ಇರುತ್ತೆ. ಸೋಮವಾರ ಸೋಮವಾರನೇ ಮೇಯ್ನ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ. ಆರು ಗಂಟೆ ಮೇಲೆ ಯಾರು ಕೂಡ ಇರೋದಿಲ್ಲ ಇಲ್ಲಿ. ಯಾರು ಪೂಜಾರಿ ಒಬ್ಬರು ಬಿಟ್ಟರೆ ಬೇರೆ ಯಾರೂ ಇರೋದಿಲ್ಲ. ಅಷ್ಟು ಪವರ್ಫುಲ್ ಅಂತೆ ದೇವರು. ಈ ಥರ ಸ್ನಾನ ಮಾಡಿಬಿಟ್ಟು ಹೋಗಿದ್ದ ಒದ್ದೆ ಬಟ್ಟೆಯಲ್ಲೇ ಪೂಜೆ ಮಾಡುವಂಥದ್ದು. ಇನ್ನು ನಾನು ನಮ್ಮ ಅಕ್ಕವರೆಲ್ಲ ಎಲೆಯಲ್ಲಿ ಒಂದು ರೂಪಾಯಿ ಇಟ್ಬಿಟ್ಟು ಕಲ್ಯಾಣಿಯಲ್ಲಿ ಇಳಿದ್ಬಿಟ್ಟು ಹಾಕಿಬಿಟ್ಟು ನಮಸ್ಕಾರ ಹಾಕ್ಕೊಂಡ್ವಿ. ಇದು ಪೂಜೆ ಮಾಡದೇ ಇರೋರು ಸುಮ್ಮನೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೋದು. ಹರಕೆ ಮಾಡ್ಕೊಂಡಿರೋರು ಸ್ಯಾರಿ ಎಲ್ಲ ಇಟ್ಟು ಕೂಡ ಪೂಜೆ ಮಾಡ್ತಾರೆ. ಹಾಗಾಗಿ ನಮ್ಮದೇನು ಹರಕೆ ಇರಲಿಲ್ಲ. ಮತ್ತು ನಮ್ಮ ಅಕ್ಕ, ಇನ್ನೊಬ್ಬ ಅಕ್ಕನೂ ಮತ್ತು ನಮ್ಮ ತಾಯಿ ಹರಕೆ ಮಾಡ್ಕೊಂಡಿದ್ರು. ಅದೇ ಹೇಳಿದ್ನಲ್ಲ, ಫೈವ್ ಇಯರ್ಸ್ ಒನ್ಸು ಇಲ್ಲ ತ್ರೀ ಇಯರ್ಸ್ ಒನ್ಸು ಬರ್ತಾನೆ ಇರ್ತಾರೆ. ಹಾಗಾಗಿ ಇನ್ನು ಮಕ್ಕಳು ಬಂದಿದ್ದರು, ನಮ್ಮ ಅಕ್ಕ ಮಕ್ಕಳು ಎಲ್ಲನೂ ಕೂಡ. ಹಾಗಾಗಿ ನಾವು ಕೂಡ ಹೋಗಿದ್ವಿ. ಈ ಥರ ಎಲೆ ಎಲ್ಲ ಹಾಕಿಬಿಟ್ಟು ನಮಸ್ಕಾರ ಹಾಕ್ಕೊಂಡು ಬಂದು ಬಂದು ಮತ್ತು ಈ ಥರ ಫುಲ್ಲು ಗ್ರೌಂಡ್ ಇರುತ್ತೆ, ದೊಡ್ಡದಾಗಿದೆ ಗ್ರೌಂಡು. ಎಲ್ಲಿ ಬೇಕಾದರೂ ಕುತ್ಕೊಂಡು ಆರಾಮ್ಸೆ ನಾವು ಪೂಜೆ ಮಾಡ್ಕೊಬೋದು. ಈ ಥರ ನೋಡಿ ಫಸ್ಟು ದೇವ್ರಿಗೆ ಪ್ರಸಾದ ಆಗಿ ಅಕ್ಕಿ ಹಿಟ್ಟಿಗೆ ಬೆಲ್ಲ ಮತ್ತು ಬರೀ ಅಕ್ಕಿ ಬೆಲ್ಲ ಹಾಕಿಬಿಟ್ಟು ನೀರು ಚೂರು ನೀರು ಹಾಕಿಬಿಟ್ಟು ಕಲಸ್ಬಿಟ್ಟು ಉಂಡೆ ಥರ ಮಾಡ್ಕೊಬೇಕು. ಈ ಥರ ಯಾರ್ಯಾರು ಮಾಡ್ತಾರೆ ಅವ್ರು ಸಪ್ರೇಟ್ ಸಪ್ರೇಟಾಗಿ ಬಾಳೆ ಎಲೆ ಹಾಕಿಬಿಟ್ಟು ಐದು ಕಲ್ಲು ಇಟ್ಬಿಟ್ಟು ಅದಕ್ಕೆ ಕುಂಕುಮ ಅರಿಶಿನ ಎಲ್ಲ ಹಾಕಿ ಪೂ ಹೂವು ಎಲ್ಲ ಹಾಕಿ ಐದು ಎಲೆ ಏನು ವೀಳ್ಯದೆಲೆ ಮೇಲೆ ಎಲೆ ಅಡಿಕೆ ಮತ್ತು ಅಕ್ಕಿ ಹಿಟ್ಟು ಮತ್ತು ಅಕ್ಕಿಗೆ ಏನು ಬೆಲ್ಲ ಕಲಸಿರ್ತೀವಿ ಅದು ಉಂಡೆ ಮಾಡಿ ಐದು ಎಲೆಗಳಿಗೆ ಈ ಥರ ಈ ಥರ ಇಡಬೇಕು. ಮತ್ತು ಅದು ಪ ವೈಟ್ ಕಲರ್ ನಿಮ್ಗೆ ಕಾಣಿಸ್ತಾ ಇರ್ಬೋದು ಪಟ್ಟಣದಲ್ಲಿ, ಅದು ಪುರಿ ಕೊಡ್ತಾರೆ. ಪುರಿನ ಉದುರಿಸ್ಬಿಟ್ಟು.
ಪೂಜೆ ಮಾಡುವಂಥದ್ದು. ನೋಡಿ, ತುಂಬ ದೂರದಿಂದ ತಮಿಳ್ನಾಡು ಈ ಕಡೆ ಕ ನಮ್ಮ ಕರ್ನಾಟಕದವರೇ ಆಗಿ ಇಲ್ಲ ಆಂಧ್ರದ ತುಂಬ ಕಡೆಯಿಂದ ಬರ್ತಾ ಇರ್ತಾರೆ. ತುಂಬ ಜನ ಸೋಮವಾರ ಎಲ್ಲ ಬೆಳಗ್ಗೆನೇ ಪಾಪ ದೂರದಿಂದ ಬಂದಿರೋರು ಬೆಳಗ್ಗೆನೇ ಒಂದು ಏಳು ಎಂಟು ಗಂಟೆ ಅಷ್ಟೊತ್ತಿಗೆ ಕೂಡ ಬಂದಿರ್ತಾರೆ. ಎಲ್ಲ ಪೂಜೆ ಮಾಡಿ ಕೂಡ ಅಲ್ಲಲ್ಲಿ ಹೋಗಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಬಾಳೆ ಎಲೆಯಲ್ಲಿ ಎಷ್ಟು ಪೂಜೆಗಳು ನಡೆದಿದೆ ಅಂತ. ಈ ಥರ ನಾವೇನು ಸ್ಯಾರಿ ತೊಗೊಂಡಿರ್ತೀವಿ, ಸ್ಯಾರಿ ಬ್ಲೌಸ್ ಪೀಸು ಎಲ್ಲನೂ ಏನು ಕಲ್ಲುಗಳಿಟ್ಟು ಪೂಜೆ ಮಾಡಿರ್ತೀವಿ ಅಲ್ಲಿಟ್ಟು ಅದನ್ನು ಸ್ಯಾರಿ ಎಲ್ಲನೂ ಪೂಜೆ ಮಾಡಬೇಕು ದೇವ್ರಿಗೆ. ಆ ಕಡೆ ಹಿಂದ್ಗಡೆ ಏನು ಕಾಣಿಸ್ತಾ ಇದೆ ಅಲ್ಲಿ ದೇವರು. ಇಲ್ಲಿ ಸುತ್ತೂ ಕೂಡ ಎಲ್ಲ ಇಟ್ಟು ಪೂಜೆ ಮಾಡಿರೋರೆ. ನಾವು ಸ್ವಲ್ಪ ಒಂದು ಹತ್ತುವರೆ ಆಯಿತು ಟೈಮು, ಅಷ್ಟೊತ್ತಿಗೆ ತುಂಬ ಜನ ಪೂಜೆ ಮಾಡಿದರು, ಪೂಜೆ ಮಾಡಿ ಹೋಗಿದ್ರು ಅಂತಲೇ ಹೇಳ್ಬೋದು. ಏನಿಲ್ಲ ಅಂದರೂ ಒಂದು ಅರವತ್ತು ಎಪ್ಪತ್ತು ಸಾವಿರ ದಿನಕ್ಕೆ, ಅಂದರೆ ಸೋಮವಾರ ದಿನ ಅಷ್ಟು ಜನ ಬರ್ತಾರೆ. ಎಲ್ಲ ನಮ್ಮ ಅಕ್ಕೋರೆಲ್ಲ ಪೂಜೆ ಮಾಡಿ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿದ ನಂತರ ಮತ್ತು ನಾವು ಎಲ್ಲ ಅರಿಶಿನ ಕುಂಕುಮ ಹಾಕಿಬಿಟ್ಟು ನಮಸ್ಕಾರ ಮಾಡ್ಕೊತಾ ಇದ್ದೀವಿ. ಎಷ್ಟು ಪವರ್ಫುಲ್ ಅಂದರೆ ಇದು ನೋಡೇ ನಿಮ್ಗೆ ಅರ್ಥ ಆಗಿರುತ್ತೆ ಹೊಸ್ದಾಗಿ ನೋಡ್ತಾ ಇರೋರಿಗೆ. ಮೇಯ್ನ್ಲಿ ಮಕ್ಕಳಾಗದೇ ಇರೋರಿಗೆ ತುಂಬಾ ಒಳ್ಳೆಯದು, ಸಂತಾನ ಭಾಗ್ಯ ಕೂಡ ದೇವ್ರು ಕೊಡ್ತಾರೆ. ಹಾಗಾಗಿ ನಾವು ಕೂಡ ಎಲ್ಲ ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಸೋಮವಾರ ಸೋಮವಾರ ಪ್ರಸಾದ ಕೂಡ ಇರುತ್ತೆ, ಅಂದರೆ ಅನ್ನ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ಇದು ಮುಜರಾಯಿ ಇಲಾಖೆಗೆ ಸೇರಿದೆ. ಆ್ಯಕ್ಚುಲಿ ದೇವಸ್ಥಾನ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಗಂಗಾ ಭಾಗೀರಥಿ ದೇವಸ್ಥಾನ ಅಂತ ಹೇಳಿಬಿಟ್ಟು ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಹಾಂ, ಗೊತ್ತಿಲ್ಲದೆ ಅವ್ರಿಗೆ ನಾನು ತಿಳಿಸ್ತಾ ಇದ್ದೀನಿ ವಿಡಿಯೋ ಮುಖಾಂತರ. ಯಾರೆಲ್ಲ ಏನು ಈ ದೇವಸ್ಥಾನಕ್ಕೆ ಬರಬೇಕು ಅಂತಿದ್ದೀರ, ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಇನ್ನೆಲ್ಲ ಅಕ್ಕವ್ರದ್ದು ಮತ್ತು ನಮ್ಮಮ್ಮದೆಲ್ಲ ಪೂಜೆ ಆದಮೇಲೆ ಮತ್ತೆ ನಾವು ಕೂಡ ಪೂಜೆ ಮಾಡ್ತಾಯಿದ್ವಿ. ನಾನು ಮತ್ತು ನಮ್ಮ ಅಕ್ಕ ಮಕ್ಕಳು ಎಲ್ಲ ಹೋಗಿದ್ವಿ, ನಾ ನನ್ನ ತಂಗಿ ಆಲ್ಸೋ. ಸೊ ಹಾಗಾಗಿ ನಾವು ಕೂಡ ಅರಿಶಿನ ಕುಂಕುಮ ಎಲ್ಲ ಹಾಕಿ ದೇವ್ರಿಗೆ ಪೂಜೆ ಮಾಡ್ಕೊತಾ ಇದ್ದೀವಿ. ಪೂಜೆ ಎಲ್ಲ ಮುಗ್ದಿದ ನಂತರ ಏನು ದೇವ್ರಿಗೆ ಆ ಸ್ಯಾರಿ ಇಟ್ಟಿರ್ತೀವಿ ಅದನ್ನು ಮತ್ತೆ ನಾವು ಉಟ್ಕೊಬೇಕು. ಒನ್ ಡೇ ಉಟ್ಕೊಂಡು ಹಾಗೆ ಮನೆಗೆ ಹೋಗಬೇಕು. ಒಂದು ವೇಳೆ ಆಗಿಲ್ಲಪ್ಪ, ಉಟ್ಕೊಳ್ಳೋಕೆ ಆಗಿಲ್ಲ ಅಂತ ಅಂದೇ ಆಗದೆ ಇರೋರು ರಾತ್ರಿ ಮಲ್ಗೋ ಹೋಗ್ಬೇಕಾದ್ರೆ ದಿಂಬಿನ ಕೆಳಗಡೆ ಇಟ್ಕೊಂಡು, ಪಿಲ್ಲೋ ಕೆಳಗಡೆ ಇಟ್ಕೊಂಡು ಆ ಸ್ಯಾರಿ ಆಗಲಿ ಬ್ಲೌಸ್ ಆಗಲಿ ಒಂದಿನ ನಿದ್ದೆ ಮಾಡಬೇಕು. ಆವಾಗ ಫುಲ್ಫಿಲ್ ಆಗುತ್ತೆ. ನಾವೇನು ಹರಕೆ ಮಾಡೋ ಮಾಡ್ಕೊಂಡಿರ್ತೀವಿ ಅದೆಲ್ಲ ಫುಲ್ಫಿಲ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಸಪ್ರೇಟ್ ರೂಮ್ಸ್ ಇದೆ ಇಲ್ಲಿ. ಪೂಜೆ ನಂತರ ಅದು ಸ ಚೇಂಜ್ ಮಾಡ್ಕೊಳ್ಳೋಕ್ಕೆ, ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕ್ಕೆ ಎಲ್ಲ ರೂಮ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ.
ಸೊ ನೋಡಿ ಎಷ್ಟು ಜನ ಇನ್ನೂ ಆ ಕಲ್ಯಾಣಿ ಆ ಸೈಡ್ ಕೂಡ ಇದ್ದಾರೆ. ನಾವು ಒಂಚೂರು ಹಿಂದ್ಗಡೆ ಬಂದಿದ್ವಿ, ಸ್ವಲ್ಪ ಸ್ಪೇಷಿಯಸ್ ಆಗಿತ್ತು ಅಂತ ಹೇಳಿ. ಬೆಳಗ್ಗೆನೇ ಸ್ವಲ್ಪ ಗಾಳಿ ಕೂಡ ಜಾಸ್ತಿ ಇತ್ತು, ದೀಪ ಹುರಿಯೋದೆಲ್ಲ ಕಷ್ಟ ಅಂತ ಹೇಳಿಬಿಟ್ಟು ಸ್ವಲ್ಪ ಈ ಕಡೆ ಬಂದಿದ್ವಿ. ತುಂಬ ಸ್ಪೇಷಿಯಸ್ ಆಗಿದೆ, ಎಲ್ಲಿ ಕೂತ್ಕೊಂಡು ಬೇಕಾದರೂ ನಾವು ದೇವಸ್ಥಾನದ ಒಳಗಡೆ ಕಾಂಪೌಂಡ್ ಒಳಗಡೆ ಪೂಜೆ ಮಾಡ್ಬೋದು. ಸೈಡಲ್ಲಿ ಕೆರೆ ಕೂಡ ಇದೆ ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಒಂದು ಸ್ಪೇಸ್ ಇದೆ. ಏನಪ್ಪ ಅಂದರೆ ಇವತ್ತು ಯಾಕೋ ತುಂಬಾ ಗಾಳಿ ಅನ್ನಿಸ್ತಿತ್ತು. ಆ್ಯಂಡ್ ನಾವಿಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಏನು ಸ್ಯಾರಿ ಇಟ್ಕೊಂಡಿದ್ವಿ ಅದೆಲ್ಲ ಕವರ್ ಚೇಂಜ್ ಮಾಡಿಕೊಂಡು ಮತ್ತು ಗರ್ಭಗುಡಿಗೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಮೇಯ್ನ್ ಪೂಜೆ ಮಾಡಿಸ್ಕೊಂಡು ಮಾಡಿಕೊಂಡು ಇಲ್ಲಿ ಗರ್ಭಗುಡಿಗೆ ಬರಬೇಕಾಗುತ್ತೆ. ತುಂಬಾ ಕ್ರೌಡ್ ಇತ್ತು, ಮೇನ್ಲಿ ಸೋಮವಾರ ಅಲ್ಲಿ ಇಲ್ಲಿ ಪೂಜೆ, ಹಾಗಾಗಿ ಬಂದ್ವಿ. ಇಲ್ಲಿ ನೋಡಿ ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಜನ ಕೂಡ ಕೂತ್ಕೊಂಡಿದ್ದಾರೆ. ಪಾಪ ತುಂಬ ದೂರದಿಂದ ಬಂದಿರ್ತಾರೆ, ನಮಗೆ ಹತ್ತಿರ ಅಂತಲೇ ಹೇಳ್ಬೋದು. ನಮ್ಮ ಹೋಮ್ ಟೌನಿಂದ ಒಂದು ಸಿಕ್ಸ್ ಸೆವೆನ್ ಕಿಲೋಮೀಟರ್ ಅಷ್ಟು ದೂರದಲ್ಲಿದೆ ಅಷ್ಟೇ. ಕ್ಯೂವಲ್ಲಿ ತುಂಬಾ ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು. ಒಂದಿಬ್ಬರು ಮೂವರಿಗೂ ಕೂಡ ದೇವ್ರು ಕೂಡ ಅಲ್ಲೇ ಬಂತು. ಅದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಭಯ ಆಗೋಗ್ಬಿಡ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಜೋರಾಗಿ ಕಿರುಚ್ತಿದ್ರು, ಸೌಂಡ್ ಮಾಡ್ತಿದ್ರು, ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಕೆ ಆಗಿಲ್ಲ. ಇಲ್ಲಿ ನೋಡಿ ತ್ರಿಶೂಲ ಇದೆ. ಇಲ್ಲಿ ಮೇಯ್ನು ನಾವು ತೆಂಗಿನಕಾಯೆಲ್ಲ ಒಡೆದು ಏನು ನಾವು ಹೂವು ಎಲ್ಲ ತಂದಿರ್ತೀವಿ ಅಲ್ಲೇ ಹಚ್ಚಿಬಿಟ್ಟು ಆರಾಮ್ಸೆ ಪಾದದ ಹತ್ರ ಹೋಗಿ ಆರಾಮಾಗಿ ನಮಸ್ಕಾರ ಮಾಡ್ಕೊಂಬರ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಪವರ್ಫುಲ್ ದೇವರು. ಸೊ ನೋಡಿ ಹೇಳಿದ್ನಲ್ಲ ಕಲ್ಯಾಣಿ ಇದೆ ನೋಡಿ, ಈಶ್ವರ ಪಾರ್ವತಿ ಮತ್ತು ವಿಘ್ನೇಶ್ವರ, ಇನ್ನೊಬ್ಬ ದೇವರು ಲಕ್ಷ್ಮಿ ಅಂತ ಕಾಣಿಸುತ್ತೆ. ನಾವು ಇಲ್ಲಿ ಗರ್ಭ ಬೆಳಗ್ಗೆ ಒಂದು ಹತ್ತುವರೆ ಹಂಗೆ ಬಂದಿರೋರು ಮೂರು ಗಂಟೆ ಆಗೋಯ್ತು, ಅಷ್ಟು ಲೇಟೇ ಆಗೋಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಸೋಮವಾರ ಕ್ರೌಡ್ ಇರುತ್ತೆ, ಹಾಗಾಗಿ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ನೋಡಿ ಇದು ಪಾದ, ದೇವ್ರದ್ದು ಪಾದ ಇದೆ, ಗಂಗಮ್ಮ ದೇವಿದು. ಇದೇ ಮೇಯ್ನ್ ಗರ್ಭಗುಡಿ ಅಂತಲೇ ಹೇಳ್ಬೋದು. ಆರಾಮ್ಸೆ ಫ್ರೀಯಾಗಿ ಅಲ್ಲಿವರೆಗೂ ಬಿಡ್ತಾರೆ, ಆರಾಮಾಗಿ ನಮಸ್ಕಾರ ಹಾಕ್ಕೊಂಡು ನಾವು ಬರ್ಬೋದು. ಮತ್ತು ಅಲ್ಲಿಂದ ಹೊರಗಡೆ ಬಂದ ಬಂದಿದ ನಂತರ ಈ ಥರ ಮೇಲ್ಗಡೆ ದೇವಿದು ವಿಗ್ರಹ ಕಾಣಿಸುತ್ತೆ. ತುಂಬಾ ಚೆನ್ನಾಗಿದೆ, ತುಂಬ ಒಂದು ಕಳೆಯಾಗಿ ಒಂದು ನಮ್ಗೆ ನೋಡಿದ ತಕ್ಷಣ ಏನೋ ಒಂದು ಆಗೋಯ್ತಪ್ಪ ನಂದು, ನಮ್ಮದೊಂದು ಕೆಲಸ ಆಗಿಬಿಡ್ತು, ಇಲ್ಲಿ ಬಂದು ಒಂದು ಸಮಾಧಾನ ಆಯಿತು ಅನ್ನೋ ಫೀಲ್ ಬರುತ್ತೆ. ಅಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತೂ. ಸೊ ನಾವು ಕೂಡ ನಮಸ್ಕಾರ ಹಾಕ್ಕೊಂಡು ಮತ್ತು ಪ್ರಸಾದ ಎಲ್ಲ ತಿಂದ್ಕೊಂಡು, ಇನ್ನೊಂದು ಒಂಥರ ಜಾತ್ರೆ ಥರ ಇರುತ್ತೆ, ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳ ಟಾಯ್ಸ್ ಆಗಿರೋ ಪ್ರತಿಯೊಂದು ಬಟ್ಟೆ ಆಗಿರ್ಬೋದು. ಓ ಅಕಸ್ಮಾತ್ ಸ್ಯಾರಿ ತಂದಿಲ್ಲಪ್ಪ ಅಂದರೂ ಕೂಡ ಅಲ್ಲೇ ಕೂಡ ದೇವ್ರಿಗೆ ಇಟ್ಕೊಳ್ಳೋಕ್ಕೆ ಸ್ಯಾರಿ ಕೂಡ ಸಿಗುತ್ತೆ. ಅಲ್ಲೇ ಎಲ್ಲ ಪರ್ಚೇಸ್ ಮಾಡಿ ನಾವು ಪೂಜೆ ಮಾಡ್ಕೊಂಬರ್ಬೋದು. ಸೊ ನೋಡಿ, ಇಲ್ಲಿ ತ್ರಿಶೂಲ ಮತ್ತು ಹೊರಗಡೆ ಕೂಡ ತ್ರಿಶೂಲ ದೇವರು ಕೂಡ ಇದ್ದಾರೆ. ಅಲ್ಲಿ ಕೂಡ ದೀಪ ಹಚ್ಬೋದು ನಾವು ಹೋಗಿರೋರು ಕೂಡ. ಇಲ್ಲಿ ಪೂಜೆ ಮಾಡಿಸ್ಕೊಂಡು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತು ಇವತ್ತಿನ vlog. Thank you, thanks for watching.